Hello everyone, welcome back to Sahana Kishore vlog. ಎಲ್ಲರಿಗೂ ಕೂಡ ugadi ಹಬ್ಬದ ಶುಭಾಶಯಗಳು. ugadi ಹಬ್ಬದಲ್ಲಿ ಯಾವ ರೀತಿ ಒಂದು ನಾವು ಯಾವ ರೀತಿ ಹಬ್ಬ ಆಚರಿಸಿದ್ವಿ ಅಂತ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಹೇರ್ ಆಯಿಲ್ ಕೂಡ ತುಂಬಾ ಬುಕ್ ಮಾಡ್ಕೊಂಡಿದ್ದೀರಾ, ಎಲ್ಲರಿಗೂ ಕೂಡ ಆಲ್ರೆಡಿ ಕೊರಿಯರ್ ಕೂಡ ಆಗಿದೆ. ಇನ್ನೂ ಕೂಡ ಬೇಕು ಅಂದರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ವ್ಲಾಗಲ್ಲೇ ಹಳೆ ವೀಡಿಯೋಗಳಿದೆ, ಅದರಲ್ಲಿ ನಂದು ಕೂದಲು ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇದೆ ಅಂತಲೂ ಕೂಡ ನಿಮಗೆ ಲೈವಲ್ಲೇ ಪ್ರೂಫ್ ಸಮೇತ ತೋರಿಸಿದ್ದೀನಿ. ಈ ಒಂದು ಆಯಿಲ್ನ ಹಾಕಿದ್ರೆ ಕೂದಲು ಬರುತ್ತಾ ಅಥವಾ ಬರಲ್ವಾ ಅನ್ನೋ ಡೌಟ್ ಇರ್ಬೋದು ಅಂತ ಅದನ್ನು ಕ್ಲಿಯರ್ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ನನಗೆ ಕೂದಲು ಚಿಕ್ಕ ಅದು ಕೆಂಚಗಿತ್ತು, ಈ ಒಂದು ಆಯಿಲ್ನ ಯೂಸ್ ಮಾಡಿದ್ಮೇಲೆ ಇಷ್ಟು ಕಪ್ಪಾಗಿರೋದು. ಈ ಒಂದು ಆಯಿಲಲ್ಲಿ ನಾವು ಯಾವ್ಯಾವ ಪದಾರ್ಥನ ಹಾಕಿದ್ದೀವಿ, ಹಾಗೆಯೇ ಯಾವ ಥರ ಅದನ್ನು ಮಾಡಿದ್ದೀವಿ ಅಂತ ಫುಲ್ ವೀಡಿಯೋನ ಕೊಟ್ಟಿದ್ದೀನಿ. ಅದು ನೋಡಿಲ್ಲ ಅನ್ನೋರು ನೋಡಿ, ಅವಾಗ ನಿಮಗೇ ಗೊತ್ತಾಗುತ್ತೆ. ಆಮೇಲೆ ನೀವೇ ಮನೇಲೇ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು, ಇಲ್ಲ ನಮಗೆ ಟೈಮ್ ಇರಲ್ಲ ಅಂತ ಹೇಳೋರು ನಮ್ಮ ಹತ್ರನೇ ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ಅದ್ರದ್ದು ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿ ಕೊಡುತ್ತೆ. ಏಕೆಂದರೆ ನಾನು ಲೈವಲ್ಲೇ ನಿಮಗೆ ತೋರಿಸಿದ್ದೀನಿ. ಇವಾಗ ನಾನು ಬೇರೆಯವ್ರದ್ದು ಕೂದಲನ್ನ ತೋರಿಸಿ ನನಗಾಗಿದೆ ಅಂತ ಹೇಳ್ತಾ ಇಲ್ಲ, ನನಗೆ ಬೆಳೆದಿರೋದು ಹಾಗೆ ನನಗಾದಂಥ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರೋದು. ಹಾಗೆಯೇ ಈ ಒಂದು ವೀಡಿಯೋದಲ್ಲಿ ಅದನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಹಾಗೆ ನಾನು ಯಾವ ರೀತಿ ಅಪ್ಲೈ ಮಾಡ್ಕೋತೀನಿ, ನಾನು ಯಾವ ಟೈಮಲ್ಲಿ ಅಪ್ಲೈ ಮಾಡ್ಕೋತೀನಿ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಇವಾಗ ಬೆಳಗ್ಗೆ ಸ್ನಾನ ಮಾಡಬೇಕು ಅಂತಂದರೆ ನೈಟೇನೆ ಈ ಥರ ಅಪ್ಲೈ ಮಾಡ್ಕೋತೀನಿ. ಸಿಂಪಲಾಗಿ ಒಂದು ಮಸಾಜ್ ಕೊಟ್ಕೊಂಡು ಮಲ್ಕೊಂಡ್ರು ಕೂಡ ಒಂಥರ ಕೂಲ್ ಅನಿಸುತ್ತೆ, ಹಾಗೆ ನಿದ್ದೆನೂ ಕೂಡ ಚೆನ್ನಾಗಿ ಬರುತ್ತೆ. ನಾವು ನಿದ್ದೆ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಅದರಿಂದ ಹೇರ್ ಫಾಲ್ ಕೂಡ ಆಗಲ್ಲ, ಹಾಗೆಯೇ ಪಿಂಪಲ್ಸ್ ಕೂಡ ಬರೋದಾಗಿರ್ಬೋದು ಅಥವಾ ಫೇಸ್ ಡಲ್ ಆಗೋದಾಗಿರ್ಬೋದು, ಅದೆಲ್ಲವೂ ಕೂಡ ಕಮ್ಮಿ ಆಗುತ್ತೆ. ಆದ್ದರಿಂದ ನಾನು ಯಾವಾಗಲೂ ನೈಟೇ ಅಪ್ಲೈ ಮಾಡ್ಕೊಳ್ಳೋದು. ನೀವು ಅಷ್ಟೇ ನೈಟ್ ಅಪ್ಲೈ ಮಾಡಿ ಬೆಳಗ್ಗೆನೇ ವಾಶ್ ಮಾಡಿ ತಲೆಗೆ ಸ್ನಾನ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಆದ್ದರಿಂದ ಪ್ಯಾಕಿಂಗ್ ಕೂಡ ಮಾಡ್ತಾಯಿದ್ವಿ. ಅಂದರೆ ನನ್ನ ಹಸ್ಬೆಂಡೇ ಪಾಪ ಪ್ಯಾಕಿಂಗ್ ಮಾಡಿಕೊಡ್ತಾಯಿದ್ದಾರೆ. ಪಾಪು ಇಟ್ಕೊಂಡು ನಾನು ಮಾಡ್ತೀನಿ ಅಂದರೆ ಅವ್ಳು ಬಿಡಲ್ಲ ಅಂತೇಳಿ ಅವರೇ ಆಲ್ಮೋಸ್ಟ್ ಹೆಲ್ಪ್ ಮಾಡ್ತಾರೆ. ಇನ್ನು ಬೇರೆದೇನಾದರೂ ಪೌಡ್ರು ಆ ಥರ ಎಲ್ಲ ಮಾಡಬೇಕಂದಾಗ ಅಮ್ಮ ಪೌ ಪೌಡ್ರು ಮಾಡಿ ರೆಡಿ ಮಾಡಿಕೊಟ್ರೆ ನಾವು ಇಬ್ಬರು ಸೇರಿಕೊಂಡು ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀವಿ. ಇದೆಲ್ಲದಕ್ಕೂ ಕಾರಣ ನೀವೇ. ಇದೇ ಥರನೇ ಬಿಸಿಬೇಳೆಬಾತ್ ಪೌಡರ್ ಆಗಿರ್ಬೋದು, ಹಾಗೆಯೇ ವಾಂಗಿಬಾತ್ ಪೌಡರ್ ಆಗಿರ್ಬೋದು, ಹಾಗೆಯೇ ಬೇಳೆ ಸಾಂಬಾರು ಪುಡಿ, ಮತ್ತು ಮತ್ತು ರಸಮ್ ಪೌಡರು, ಹಾಗೆಯೇ ಕಬಾಬ್ ಪೌಡರು ಪ್ರತಿಯೊಂದನ್ನು ಕೂಡ ನಾವು ಹೋಮ್ ಮೇಡ್ ಮಾಡ್ತಾಯಿದ್ದೀವಿ. ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಆದಷ್ಟು. ಮ ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಕೆಲಸ ನಡೀತಿತ್ತಲ್ವ, ಎಲ್ಲನೂ ಕೂಡ ಕ್ಲೀನ್ ಮಾಡಿ ಜೋಡಿಸಿ ಎಲ್ಲ ಮಾಡೋಷ್ಟರಲ್ಲಿ ತುಂಬ ಟೈಮ್ ತಗೋತು. ಈಗ ಫೈನಲಾಗಿ ಈ ಥರ ರೆಡಿಯಾಗಿದೆ. ಅಂದರೆ ನಾನು ಈ ಥರ ಚಿಕ್ಕ ಚಿಕ್ಕ ಡಬ್ಬಿಗಳನ್ನ ಜೋಡಿಸ್ಕೊಂಡಿರಲಿಲ್ಲ, ಹಂಗೇ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಮೀಶೋದಲ್ಲಿ ತರಿಸ್ಕೊಂಡು ಈ ಥರ ಜೋಡಿಸ್ಕೊಂಡಿದ್ದೀನಿ. ಜಾಸ್ತಿ ನಾನು ಈಚೆ ಇಟ್ಕೊಳ್ಳಲ್ಲ, ಕಾಳುಗಳೆಲ್ಲ ಬೇಗನೆ ಹುಳ ಬರುತ್ತೆ ಅಂತ ಫ್ರಿಜ್ಜಲ್ಲಿ ಇಡೋದ್ರಿಂದ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ರೆಡಿ ಕೂಡ ಆಗಿ ಪೂಜೆನೂ ಕೂಡ ಮುಗಿಸಿದ್ವಿ. ಪೂಜೆನೂ ಕೂಡ ಮಾಮೂಲಿ ಸಿಂಪಲ್ ಪೂಜೆ ಮಾಡಿದ್ವಿ, ಯಾಕೆಂದರೆ ಅಮ್ಮನ ಮನೆಗೆ ಹೋಗಬೇಕಾಗಿತ್ತು, ಅದರಿಂದ ಏನೂ ಬೇರೆ ಏನೂ ಮಾಡೋಕ್ಕೋಗಲಿಲ್ಲ.
ಬೇವು ಬೆಲ್ಲ ತಿಂದು ಪೂಜೆ ಮುಗಿಸಿದ್ವಿ. ಅದಾದಮೇಲೆ ತಿಂಡಿಗೆ ಅಂತ ಹಂಗೆ ರೈಸ್ ಬಾತ್ ಮಾಡೋಣ ಅಂತೇಳಿ ಸಿಂಪಲಾಗಿ ರೈಸ್ ಬಾತ್ ಮಾಡಿದ್ದೆ. ಯಾಕೆಂದರೆ ಅಮ್ಮನ ಮನೆಯಲ್ಲಿ ಎಡೆ ಇಕ್ತಾರೆ, ಆದ್ದರಿಂದ ಅಲ್ಲೇ ಸ್ವೀಟು, ಒಬ್ಬಟ್ಟು, ವಡೆ ಎಲ್ಲ ಅಲ್ಲೇ ಮಾಡ್ತಾರೆ ಅಂತೆ, ಬೇರೆ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲ ಮುಗಿಸ್ಕೊಂಡು ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೂ ಕೂಡ ಹೊರಡಬೇಕಾಗಿತ್ತು. ಅವಳು ಚಿಕ್ಕವಳಂತೂ ಇವಾಗ ತುಂಬಾ ತುಂಟಿ ಆಗ್ಬಿಟ್ಟಿದ್ದಾಳೆ. ಡಿಂಗು ಅಂತ ಹೇಳಿ ಕರಿತೀವಿ ನಾವು ಪೆಟ್ ನೇಮ್ ಅವಳಿಗೆ. ನೋಡಿ ಅಲ್ಲಿ ಸುಮ್ಮನೆ ಏನೋ ಒಂದು ಕೊಟ್ಟರು ಕೂಡ ಕಿವಿಗೆ ಇಟ್ಕೊಂಡು ಹಲೋ ಅನ್ನೋದು, ಅಂದರೆ ಸುಮ್ಮನೆ ಕಿವಿಗೆ ಇಟ್ಕೊಳ್ಳೋದು, ಹಂಗೆಲ್ಲ ಮಾಡ್ತಾಳೆ ಇವಾಗ. ಮನೆಯಲ್ಲಿ ಸಿಂಪಲಾಗಿ ರಂಗೋಲಿ ಬಿಟ್ಟು ಕ್ಲೀನ್ ಮಾಡೋಷ್ಟ್ರಲ್ಲಂತೂ ಅಷ್ಟೇ ಟೈಮ್ ತೊಗೊಬಿಡುತ್ತೆ. ಮನೆ ಸ್ವಲ್ಪ ದೊಡ್ಡದಾಗಿದೆ, ಅದರಿಂದ ರಂಗೋಲಿ ನೋಡಿ ಈ ಥರ ಬಿಟ್ಟಿದ್ದೆ ನಾನು ಇವತ್ತು. ಎಳೆ ರಂಗೋಲಿನೇ ಜಾಸ್ತಿ ದೊಡ್ಡದಾಗಿ ಬಿಡ್ತೀನಿ, ಚುಕ್ಕಿ ರಂಗೋಲಿನೂ ಕೂಡ ಬಿಡ್ಬೋದು, ಬಟ್ ಬಣ್ಣ ಹಾಕಿಲ್ಲ ಅಂದರೆ ಚೆನ್ನಾಗಿ ಕಾಣಿಸಲ್ಲ ಅಂತೇಳಿ ಎಲೆ ಎಳೆ ರಂಗೋಲಿನೇ ಬಿಡ್ತೀನಿ. ಎಲ್ಲರೂ ಸೇರ್ಕೊಂಡು ಪೂಜೆನೂ ಕೂಡ ಮಾಡಿದ್ವಿ. ಚರಿಗೂ ಇವಾಗ ರಜೆ ಇರೋದ್ರಿಂದ ಅವಳು ಮೊನ್ನೆನೇ ಬಂದಿದ್ಲು ನಮ್ಮ ಮನೆಗೆ, ಆದ್ದರಿಂದ ಅವಳು ಎಲ್ಲರೂ ಸೇರ್ಕೊಂಡು ಪೂಜೆ ಮಾಡಿದ್ವಿ. ಅದಾದಮೇಲೆ ನಾನು ಕೂಡ ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೆ. ಗ್ರೀನ್ ಕಲರ್ ಸ್ಯಾರಿ ಇದು, ಬಾಟಲ್ ಗ್ರೀನು. ಅದಕ್ಕೆ ಮ್ಯಾಚ್ ಆಗಂಗೆ ಇವಾಗ ರೀಸೆಂಟಾಗಿ ಇದು ಈ ಒಂದು ಜ್ಯುವೆಲರ್ನ ಮಾಡಿಸ್ಕೊಂಡಿದ್ದು ನಾನು. ಒಂದೂವರೆ ಗ್ರಾಮ್ ಇದೆ ಅಷ್ಟೇ, ಒಂದು ಗ್ರಾಮ್ ಕೂಡ ಆಗುತ್ತೆ ಇದು. ಅದರಿಂದ ಅದನ್ನೇ ಹಾಕ್ಕೊಳ್ಳೋಣ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹಾಕ್ಕೊಂಡು ಸಿಂಪಲಾಗಿ ರೆಡಿಯಾಗಿದೆ. ಎಲ್ಲರೂ ಕೂಡ ಈ ರೀತಿ ರೆಡಿಯಾಗಿದ್ವಿ. ಬಟ್ ಪಾಪು ಮಾತ್ರ ಯಾಕೋ ಅವಳಿಗೊಂದು ಸ್ವಲ್ಪ ಜ್ವರ ಬೇರೆ ಬಂದ್ಬಿಟ್ಟಿತ್ತು. ನನ್ನೇ ಬೇಕು ಬೇಕು ಅಂತ ಹೇಳಿ ಅಳ್ತಾನೇ ಇದ್ಲು. ಕೆಲಸ ಮಾಡೋಕ್ಕೂ ಬಿಡ್ತಾಯಿರಲಿಲ್ಲ, ಅಷ್ಟೊಂದು ಚಂಡಿ ಮಾಡ್ತಾಯಿದ್ಲು. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಅಂತ ಹೊರಟ್ವಿ.
ಮೊದಲೇ ಲೇಟ್ ಆಗಿಬಿಟ್ಟಿತ್ತು, ಒಂದು ಸ್ವಲ್ಪ ಒಂದು ಹನ್ನೆರಡು ಗಂಟೆ ಹನ್ನೆರಡೂವರೆ ಆಗಿಬಿಟ್ಟಿತ್ತು. ಮೊದಲೇ ಅಮ್ಮ ಒಬ್ಬರೇ ಅಲ್ವಾ, ಎಲ್ಲನೂ ಕೂಡ ಮಾಡ್ಕೋಬೇಕು ಅಂತೇಳಿ ಬೇಗ ಬಾ ಬೇಗ ಬಾ ಅಂತಲೇ ಇದ್ದರು. ಬಟ್ ನಮ್ಮ ಮನೇಲೂ ಎಲ್ಲ ಮಾಡಿಬಿಟ್ಟು ಹೋಗೋಷ್ಟರಲ್ಲಿ ಲೇಟಾಗೋಯಿತು. ಅಪ್ಪನೂ ಕೂಡ ಫೋನ್ ಮಾಡ್ತಾನೇ ಇದ್ದರು. ಕೊನೆಗೂ ತಲುಪಿದ್ವಿ ಅಲ್ಲಿಗೆ. ಅಂದರೆ ಒಂದು ಅರ್ಧ ಗಂಟೆ, ಒಂದು ಕ ಅರ್ಧ ಗಂಟೆನಾದರೂ ಬೇಕು ನಮ್ಮ ಅಮ್ಮನ ಮನೆಗೆ ಹೋಗೋಕ್ಕೆ ನಮ್ಮ ಮನೆಯಿಂದ, ಅಷ್ಟೊತ್ತಾದರೂ ಆಗುತ್ತೆ. ಅಲ್ಲಿಗೆ ಹೋದ್ಮೇಲೆ ಪಾಪು ಅಂತೂ ಇಲ್ಲೇ ಸ್ವಲ್ಪ ಸಿಣಿ ಸಿಣಿ ಅಂತಾಯಿದ್ಲು, ಅಂದರೆ ಯಾವಾಗಲೂ ಚಂಡಿ ಮಾಡೋದು ಆ ಥರ ಮಾಡ್ತಿದ್ಲು. ಬಟ್ ಅಲ್ಲೋದ್ಮೇಲಂತೂ ತುಂಬ ಖುಷಿಯಾಗಿ ಆಟಾಡ್ತಿದ್ಲು ಅಪ್ಪನ ಜೊತೆ. ಚರಿ ನೋಡಿ ಫ್ಯಾನ್ ಪಕ್ಕ ಕೂತ್ಕೊಂಡು ಈ ಥರ ಕೂದಲನ್ನ ಆಡಿಸ್ಕೊಂಡು ಕೂತಿದ್ಲು. ಡಿಂಗು ನಮ್ಮ ಮನೇಲಿ ಇದ್ರಂತೂ ನಾನೇ ಬೇಕು ಅಂತಾಳೆ, ಬಟ್ ಇಲ್ಲಿ ಬಂದರೆ ನಾನು ಬೇಡ ಅಂತ ಅಂದ್ಕೊಂಡು ಎಲ್ಲ ಜೊತೆನೂ ಆಟಾಡ್ಕೊಂಡು ಇದ್ಬಿಡ್ತಾಳೆ. ಅದು ಅಲ್ಲದೆ ಅಪ್ಪನ ಜೊತೆ ಜಾಸ್ತಿ ಆಟಾಡ್ತಾಳೆ. ಅಮ್ಮ ಅಪ್ಪ ಎಲ್ಲ ಕೂತ್ಕೊಂಡು ಪಾಪುನ ಮಾತಾಡ್ಸ್ಕೊಂಡು ಕೂತಿದ್ರು. ಆಲ್ಮೋಸ್ಟ್ ಎಲ್ಲನೂ ಕೂಡ ಮುಗ್ದೋಗಿತ್ತು. ಎಡೆಗೆ ಏನೇನು ಇಡಬೇಕು ಎಲ್ಲನೂ ಕೂಡ ಇಟ್ಟು ರೆಡಿ ಮಾಡಿಕೊಂಡು ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ನಾವು ಅಷ್ಟೊಂದು ಲೇಟ್ ಆಗೋಯ್ತು ಬರೋದು ಈ ವರ್ಷ. ಯಾವಾಗಲೂ ನಾನು ಬೇಗನೆ ಬಂದು ಒಬ್ಬಟ್ಟು ತಟ್ಕೊಡ್ತಾಯಿದ್ದೆ, ಬಟ್ ನಾನು ಮಾಡೋಕ್ಕಾಗಿಲ್ಲ ಅಂಥೇಳಿ ನನ್ನ ತಂಗಿ ಮಾಡ್ತಾಯಿದ್ಲು. ಅವಳು ಫೇಸ್ ತೋರಿಸು ಅಂದರೆ ಸಾಕು ನಾಚ್ಕೊಂಡು ನಾಚ್ಕೊಂಡು ಆ ಕಡೆ ತಿರ್ಗ್ಕೊತಾ ಇದ್ಲು. ದೀಪ್ತಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ವೀಡಿಯೋದಲ್ಲಿ ಬರ್ತಿರ್ತಾಳೆ. ಅದಾದಮೇಲೆ ನಾನು ಕೂಡ ಸೀರೆ ಹಾಕ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಡ್ರೆಸ್ ಹಾಕ್ಕೊಂಡು ನಾನು ಸಣ್ಣ ಪುಟ್ಟ ಕೆಲಸನ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಂಡ್ವಿ ಪೂಜೆ ಮಾಡೋಕ್ಕೆ. ಪೂಜೆನೂ ಕೂಡ ಮುಗಿಸಿದ್ವಿ. ನಾನು ಇವಾಗ ವೇರ್ ಮಾಡಿದ್ದು ನೋಡಿ, ಇದು ಕಾರ್ಡ್ ಸೆಟ್. ಇದು ಇದು ನಮ್ಮ ಹತ್ರನೇ ನಿಮಗೆ ಸಿಗುತ್ತೆ. ಬೇಕು ಅನ್ನೋರು ಬುಕ್ ಮಾಡಿ ತೊಗೋಬೋದು.
ಪೂಜೆ ಎಲ್ಲ ಕೂಡ ಮಾಡಿದ್ವಿ. ನಾನು, ಕಿಶೋರು ಎಲ್ಲರೂ ಕೂಡ ಪೂಜೆ ಮಾಡಿ ಕೊನೆಗೆ ಹೊರ್ಗಡೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು ಆಮೇಲೆ ಮಾಮೂಲಿ ಎಲ್ಲರೂ ಕೂಡ ಎಡೆ ಇಕ್ಕೋರು ಮಾಡ್ತಾರೆ ನೋಡಿ, ಬಾಗಿಲನ್ನ ನೀರಲ್ಲಿ ತಟ್ ಒಂದು ಸ್ವಲ್ಪ ನೀರು ಹಾಕಿ ತಟ್ಬಿಟ್ಟು ಒಳಗಡೆ ಬಂದು ಆಮೇಲೆ ಊಟ ಮಾಡೋದು. ಅದೇ ಥರ ನಾವು ಕೂಡ ಮಾಡೋದು. ಬಟ್ ನಾವು ಇವಾಗ ತಿಂಡಿ ಏನು ಮಾಡಲ್ಲ. ಅಂದರೆ ಒಬ್ಬೊಬ್ಬರು ಚಕ್ಕುಲಿ, ನಿಪ್ಪಟ್ಟು, ಕೋಡ್ಬಳೆ ಈ ಥರ ಎಲ್ಲ ಮಾಡ್ತಾರಲ್ವ, ಬಟ್ ನಾವು ಆ ಥರ ಏನೂ ಮಾಡಲ್ಲ. ಬರೀ ಹಣ್ಣುಗಳು ಮತ್ತು ಸ್ವೀಟು ಈ ಥರ ಮನೇಲಿ ಮಾಡಿರೋಂಥ ಅಡುಗೆ. ಮನೇಲಿ ಏನೇನು ಅಡುಗೆ ಮಾಡಿದ್ದೀವಿ ಅಂದರೆ ಇವತ್ತು ಸ್ಪೆಷಲು ಅನ್ನ, ಸಾಂಬಾರು ಮತ್ತು ಪುಳಿಯೋಗರೆ, ಬಾತು ಕೂಡ ಮಾಡಿದ್ದೀವಿ. ಹಾಗೆ ತರಕಾರಿ ಗೊಜ್ಜು ಮತ್ತು ಒಬ್ಬಟ್ಟು, ವಡೆ ಇಷ್ಟನ್ನು ಮಾಡಿದ್ದೀವಿ ಇವತ್ತು ಯುಗಾದಿ ಸ್ಪೆಷಲ್ ಅಂತ. ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಎದುರುಗಡೆನೇ ಈ ಥರ ಒಂದು ಹಳ್ಳಿ ಕಟ್ಟೆ ಇದೆ. ಅಲ್ಲಿ ಸ್ವಲ್ಪ ತಣ್ಣ ಗಾಳಿ ಬರ್ತಾ ಇರುತ್ತೆ, ಮರ ದೊಡ್ಡದಿದೆ ಅಲ್ವಾ, ಅದರಿಂದ ಅಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಚರಿ ಅಂತೂ ನೀರು ತೊಗೊಂಡು ಆಟಾಡೋದು, ಅದು ಇದು ತೊಗೊಂಡು ಆಟಾಡೋದು, ಆ ಥರ ಆಟಾಡ್ಕೊಂಡು ಕೂತಿದ್ಲು. ನಾವೆಲ್ಲರೂ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ನಮ್ಮಲ್ಲಿ ಯುಗಾದಿ ಹಬ್ಬನ ಈ ಥರ ಆಚರಿಸಿದ್ವಿ. ಎಲ್ಲರಿಗೂ ಕೂಡ ಒಂದು ಸೆಕೆಂಡ್ ಹ್ಯಾಪಿ ಯುಗಾದಿ. ಎಲ್ಲರಿಗೂ ಕೂಡ ಬೇವು ಸಿಹಿ ಎಲ್ಲನೂ ಕೂಡ ಸಮವಾಗಿ ಸಿಗಲಿ ಅಂತೇಳಿ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೂ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಣ್ಣೆ ಬೇಕು ಅನ್ನೋರು ಈ ನಂಬರ್ಗೆ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you.